ಹಲೋ ಫ್ರೆಂಡ್ಸ್, ನಾನು ರಾಘವೇಂದ್ರ ಕುಲಕರ್ಣಿ, ಮಾರ್ಕೆಟ್ ಪಾಠಶಾಲೆಯಿಂದ. ಇವತ್ತು ಮಾರ್ಕೆಟ್ ನ ಅರ್ಥ ಮಾಡ್ಕೊಳ್ಳಿಕ್ಕೆ ನಮಗೆ ಬೇಕಾದಂತಹ ಒಂದು ವೆಪನ್ಸ್ ನ ಹೇಳ್ತಾ ಇದ್ದೀನಿ, that is psychology. So ಈ ಸೈಕಾಲಜಿ ಅಂದ್ರೆ ಏನು? ನಮ್ಮ ತಲೆ. ಸೊ ನಮ್ಮ ತಲೆ ಅಂದ್ರೆ ನಮ್ಮ ಬ್ರೇನು ಯಾವಾಗ್ಲೂ ಚೆನ್ನಾಗಿರ್ಬೇಕು ಅಂದ್ರೆ ಏನು ಸರ್? ನಮ್ಮ ತಲೆ ಸರಿ ಇಲ್ವಾ? ನಿಮ್ಮ ತಲೆ ಸರಿ ಇದೆ, ಆದ್ರೆ ಟ್ರೇಡಿಂಗ್ ಮಾಡುವಾಗ ನೀವು ನೀವಾಗಿ ಇರಲ್ಲ. ಬೇರೆ ಯಾವುದೋ ಒಂದು ಶಕ್ತಿ ನಿಮ್ಮನ್ನ ಎಲ್ಲೋ ಒಂದ್ ಕಡೆ ಎಳ್ಕೊಂಡು ಹೋಗ್ತಿರುತ್ತೆ. ಒಂದ್ ಶಕ್ತಿ ಬೈ ಮಾಡು ಅನ್ನತ್ತೆ, ಇನ್ನೊಂದ್ ಶಕ್ತಿ ಬೈ ಮಾಡಬೇಡ ಅನ್ನತ್ತೆ. So we have a dual mind. ನಮ್ಮ ಶಕ್ತಿ ಒಂದೇ ಆಗಿರ್ಬೇಕು. ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಮಾರ್ಕೆಟ್ psychology ಅನ್ನೋದು ತುಂಬಾ ಇಂಪಾರ್ಟೆಂಟು ಟ್ರೇಡರ್ಸ್ಗೆ. ಸೊ ನಮ್ಮ ಬ್ರೈನ್ ನಮ್ಮ ಕಂಟ್ರೋಲ್ ಅಲ್ಲಿ ಇದ್ರೆ ನಾವು ಮಾರ್ಕೆಟ್ ನ ಬೀಟ್ ಮಾಡಬಹುದು ಅಂತ ಹೇಳ್ತೀವಿ. ಸೊ ಈ ಸೈಕಾಲಜಿ ಅಂದ್ರೆ ಏನು? ಈ ಸೈಕಾಲಜಿ ಹೇಗ್ ವರ್ಕ್ ಆಗುತ್ತೆ? ಸೊ ಇದರಿಂದ ನಮ್ಗೆ ಬೇಕಾಗಿರೋದೇನು? ನಮ್ಮಲ್ಲಿ ಈಗ ಫಿಯರ್ ಆಫ್ ಲಾಸ್, ಗ್ರೀಡ್, ಆದ್ರೆ ಫೈನಾನ್ಷಿಯಲ್ ಇಶ್ಯೂಸ್ ಇವೆಲ್ಲವೂ ತಲೆಯಲ್ಲಿ ತುಂಬಿಟ್ಟಿದಾವೆ. ಸ್ಟಾಕ್ ಮಾರ್ಕೆಟ್ ಹೋದ್ರೆ ಲಾಸ್ ಆಗುತ್ತೆ, ಬಟ್ ಸಿಕ್ಕಾಪಟ್ಟೆ ದುಡ್ಡು ಮಾಡಬೇಕು, ಇವೆಲ್ಲವೂ ನಮಗೆ ಹೇಳಿದ್ದಾರೆ ಅಲ್ವಾ? ಯಾರು ಹೇಳಿರೋದು ಇವೆಲ್ಲ? Who has injected it? Actually financial issues, gambling, ಇದು ಸ್ಟಾಕ್ ಮಾರ್ಕೆಟ್ ಅಂದ್ರೆ ಇಲ್ಲಿ ದುಡ್ಡು ಕಳ್ಕೋತೀಯ, ಹೆಲ್ತ್ ಇಶ್ಯೂಸ್ ಆಗತ್ತೆ, ಸಾಲ ಮಾಡ್ಕೊಂಡು ಮನೆ ಮಠ ಮಾರ್ತೀಯ, ಇವೆಲ್ಲವನ್ನು ಇಂಜೆಕ್ಟ್ ಮಾಡಿರೋದು ಯಾರು? ಇವೆಲ್ಲ ಇಂಜೆಕ್ಟ್ ಆಗಿರೋದು ನಮಗೆ ಹೊರಗಡೆಯಿಂದ, ಅಂದ್ರೆ ಎಕ್ಸ್ಪೀರಿಯನ್ಸ್ ಮಾಡಿರೋರಿಂದ. ಯಾರು ದುಡ್ಡನ್ನ ಕಳ್ಕೊಂಡಿದ್ದಾರೆ, ಯಾರು ಮಾರ್ಕೆಟ್ ನ ಹತ್ತಿರದಿಂದ ನೋಡಿದ್ದಾರೆ, ಅಂಡ್ ಯಾರು ಫೈನಾನ್ಷಿಯಲ್ ಇಶ್ಯೂಸ್ ನ ಫೇಸ್ ಮಾಡಿದ್ದಾರೆ ಈ ಸ್ಟಾಕ್ ಮಾರ್ಕೆಟ್ ಇಂದ, ಅವರು ನಮಗೆ ಇದನ್ನ ಹೇಳ್ತಾ ಇರ್ತಾರೆ. ಸೊ ಮಾರ್ಕೆಟ್ ಅಂದ್ರೆ ಭಯ ಪಡಬೇಕು. ಈ ಭಯ ಅನ್ನೋದು ನಮ್ಗೆ ಹೊರಗಡೆಯಿಂದ ಇಂಜೆಕ್ಟ್ ಆಗಿದೆ ನಮ್ಮ ಬಾಡಿ ಒಳಗೆ ಅಲ್ವಾ? It means from outside ಈ ಭಯ ಅನ್ನೋದು ನಮ್ಗೆ ಇಂಜೆಕ್ಟ್ ಆಗಿದೆ. ಸೊ ನಾವೇನ್ ಮಾಡ್ಬೇಕೀಗ? ಸೊ ಈ ಭಯವನ್ನ ಓಡಿಸ್ಬೇಕು ಅಂದ್ರೆ ನಮಗ್ ಬೇಕಾಗಿರೋದು ಇನ್ನರ್ ಸ್ಟ್ರೆಂತ್. ನಮ್ಮಲ್ಲಿ ಇನ್ನರ್ ಸ್ಟ್ರೆಂತ್ ಇತ್ತು ಅಂದ್ರೆ ಈ ಭಯಗಳನ್ನೆಲ್ಲ ಓಡಿಸ್ಬೋದು ನಾವು. ಸೊ ಇನ್ನರ್ ಸ್ಟ್ರೆಂತ್ ಅಂದ್ರೆ ಏನು? ಫಾರ್ ಎಕ್ಸಾಂಪಲ್, ಒಂದು ಬಲೂನ್ ನೋಡಿ, ಹೊರಗಡೆನೂ ಗಾಳಿ ಇರುತ್ತೆ, ಬಲೂನ್ ಏನಾರ ಹಾರುತ್ತಾ? ಇಲ್ಲ. ಆದ್ರೆ ಯಾವಾಗ ಒಂದು ಬಲೂನ್ಗೆ ನಾವು ಒಳಗಡೆಯಿಂದ ಏರ್ನ ಬಿಡ್ತೀವಿ, ಅವಾಗ ಬಲೂನ್ ಮೇಲ್ಗಡೆ ಹಾರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಒಂದು ಒಳ್ಳೆ ವರ್ಡ್ ಬರ್ತಿದ್ದೀನಿ, ಇದು ನನ್ನ ವಾಟ್ಸಪ್ ಸ್ಟೇಟಸ್ ಕಳೆದ 8 ವರ್ಷಗಳಿಂದ. ನಿನ್ನ ಹೊರಗೆ ಏನಿದೆಯೋ ಅದಲ್ಲ, ಒಳಗೆ ಏನಿದೆಯೋ ಅದು ನಿನ್ನನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತದೆ ಅಂತ ಹೇಳಿದ್ದೀನಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ ಈ ವರ್ಡು? ಒಂದ್ ಕಡೆ ರೀಡ್ ಮಾಡಿದ್ದೇನೆ, ನಾನು ಕಾಪಿ ಮಾಡಿದ್ದೀನಿ. ಸೊ ನನ್ನ ಹೊರಗಡೆ ಎಷ್ಟೇ ಗಾಳಿ ಇದ್ರೂ ಕೂಡ, ಅಂದ್ರೆ ಹೊರಗಡೆ ಎಷ್ಟೇ ಜನ ಏನೇ ಹೇಳ್ತಿದ್ರು ಕೂಡ, ನನ್ನಲ್ಲಿರುವಂತಹ ಶಕ್ತಿ, ಒಳಗಡೆ ಇರುವಂತಹ ಶಕ್ತಿ ನನ್ನನ್ನ ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಸೊ ಜನ ಏನ್ ಹೇಳ್ತಾರೆ ತಲೆ ಕೆಡಿಸ್ಕೊಳ್ಳದೆ ನಾನ್ ಏನ್ ಮಾಡ್ಬೇಕು ಅಂತ ನನಗ್ ಗೊತ್ತಿರ್ಬೇಕು. ಹಾಗಂತ ಇದಕ್ಕೆ ಒಂದು ಬಂಡ ಧೈರ್ಯ ಬೇಕಾ? ಇಲ್ಲ. ನಮಗ್ ಬೇಕಾಗಿರೋದು ಏನು ಅಂತಂದ್ರೆ ಈ fear of loss, gambling, financial issues, greed, ಯಾರ್ಯಾರು ಏನೇನ್ ಹೇಳಿದ್ದಾರೆ ಇವೆಲ್ಲವನ್ನು ಫಸ್ಟ್ ಶೂಟ್ ಮಾಡಿ ಬಿಸಾಕ್ಬೇಕು. ಸೊ ನಮ್ಮಲ್ಲಿ ಇವೆಲ್ಲವೂ ಹೋಗ್ಬೇಕು ನಮ್ಮ ಹೊರಗಡೆ ಮೈಂಡ್ ಇಂದ. ಇವೆಲ್ಲ ನೆಗೆಟಿವ್. ಲಾಸ್ ಅಂದ್ರೆ ಏನು? ನೆಗೆಟಿವ್. ಸ್ಟಾಕ್ ಮಾರ್ಕೆಟ್ ಗ್ಯಾಂಬ್ಲಿಂಗ್ ಅಲ್ಲ. This is professional way to make money. It is purely white money. Financial issues ಆಗತ್ತೆ. Yes, when you lose the money financial issues ಆಗತ್ತೆ. ಗ್ರೀಡ್, ದುರಾಸೆಗಳನ್ನ, ಇವತ್ತೇನ ಶ್ರೀಮಂತ ಆಗ್ಬೇಕು ಅನ್ನೋ ದುರಾಸೆಗಳನ್ನ ನಾವು ಹೊರಗಡೆ ಬಿಸಾಕ್ಬೇಕು. ಇವೆಲ್ಲವನ್ನು ಶೂಟ್ ಮಾಡಿ ಬಿಸಾಕ್ದಾಗ ನಮ್ಮಲ್ಲಿ ಏನ್ ಉಳಿಯತ್ತೆ ಹೇಳಿ? It is blank ಅಲ್ವಾ? ಏನೂ ಉಳಿಯಲ್ಲ. ಇವೆಲ್ಲವೂ ನೆಗೆಟಿವ್ ಹೊರಗಡೆ ಹೋದಾಗ ನಾವು ಈಗ ಇಂಜೆಕ್ಟ್ ಮಾಡ್ಬೇಕಾಗಿರೋದು ಇನ್ನರಿಂದ, ಒಳಗಡೆಯಿಂದ ನಮಗ್ ಬೇಕಾಗಿರೋದು ಏನು ಅಂತಂದ್ರೆ ನಮಗೆ ಗಟ್ಸ್ ಬೇಕು. ಆ ಗಟ್ಸ್ ಜೊತೆ ಸಮ್ ವೆಪನ್ಸ್ಗಳು ಬೇಕಾಗ್ತವೆ. ಸೊ ಈಗ ನಮ್ಮ ಬ್ರೈನ್ ಪ್ಲೇನ್ ಆಗಿರೋದ್ರಿಂದ something we have to inject, that is discipline. ಈ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಟ್ರೇಡಿಂಗ್ ನ ಮಾಡ್ಲಿಕ್ಕೆ ನಮ್ಗೆ ಫಸ್ಟ್ ಬೇಕಾಗಿರೋದೇ ಡಿಸಿಪ್ಲಿನ್, ಶಿಸ್ತು ಅಂತ ಹೇಳ್ತೀವಿ. ಇನ್ನೊಂದು ಪೇಷನ್ಸ್. ಸ್ಟಾಕ್ ಮಾರ್ಕೆಟ್ ಅಲ್ಲಿ ಟ್ರೇಡಿಂಗ್ ಮಾಡ್ಬೇಕು ಅಂದ್ರೆ ಪೇಷನ್ಸ್. ಈ ಸ್ಟಾಕ್ ಇಲ್ಲಿಗೆ ಬಂದಾಗ್ಲೇನೆ ಬೈ ಮಾಡ್ಬೇಕು, ಇಲ್ಲಿಗೆ ಬಂದಾಗ್ಲೇನೆ ಸೆಲ್ ಮಾಡ್ಬೇಕು, ಸ್ಟಾಪ್ ಲಾಸ್ ನ ಯೂಸ್ ಮಾಡ್ಬೇಕು. ಇವೆಲ್ಲದಕ್ಕೂ ಈ ಪೇಷನ್ಸ್, ಡಿಸಿಪ್ಲಿನ್ ನ ವರ್ಕೌಟ್ ಮಾಡ್ಬೇಕು ಅಂದ್ರೆ ನನಗೆ ಟೆಕ್ನಿಕಲ್ ನಾಲೆಡ್ಜ್ ಬೇಕೇ ಬೇಕು. ಸೊ ಆ ಟೆಕ್ನಿಕಲ್ ನಾಲೆಜ್ ನ ಸಹಾಯದಿಂದ ಡಿಸಿಪ್ಲಿನ್, ಪೇಷನ್ಸ್ ನ ಉಪಯೋಗಿಸ್ಕೊಂಡು ಅಂಡ್ ಆ ಟೆಕ್ನಿಕಲ್ ನಾಲೆಜ್ ನ ರೂಲ್ಸ್ ಫಾಲೋಯಿಂಗ್ ಎಬಿಲಿಟಿ ಕೂಡ ನನಗಿರ್ಬೇಕು. ಟೆಕ್ನಿಕಲ್ ಹೇಳ್ತಿರುತ್ತೆ ಇಲ್ಲಿ ಬೈ ಮಾಡು ಅಂತ, ಅದನ್ನ ಬೈ ಮಾಡಲ್ಲ. ನನ್ನ ಬೇರೆ ಒಂದು ಬ್ರೈನ್ ಹೇಳ್ತಾ ಇರುತ್ತೆ ಬೇಡ, ಮಾರ್ಕೆಟ್ ಬೀಳ್ಬಹುದು ಅಂತ. ಸೊ ನಾವು ಜಸ್ಟ್ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಟೆಕ್ನಿಕಲ್ ಮೇಲೆ ವಿತ್ ಡಿಸಿಪ್ಲಿನ್ ಅಂಡ್ ಪೇಷನ್ಸ್ ಅನ್ನೋ ವೆಪನ್ ನ ಉಳಿಸ್ಕೊಂಡು ಈ ರೂಲ್ಸ್ ನ ನಾವು ಫಾಲೋ ಮಾಡ್ತಾ ಹೋದ್ರೆ we can beat the market. So ನಮಗೆ ಇವೆಲ್ಲವೂ ಇದ್ದಾಗ ಏನಾಗತ್ತೆ ಅಂದ್ರೆ ನಮ್ಮ brain will change the viewing method. ಅಂದ್ರೆ ನಾವು ಮಾರ್ಕೆಟ್ ನ ನೋಡುವ ಮೆಥಡ್ ಅಂದ್ರೆ ವಿಧಾನವನ್ನ ಚೇಂಜ್ ಮಾಡ್ಕೋತೀವಿ. ಸೊ ನಾವು ಲಾಸು ಕಳ್ಕೊಂತೀವಿ, ಫೈನಾನ್ಷಿಯಲ್ ಇಶ್ಯೂಸ್ ಆಗತ್ತೆ, ಇವೆಲ್ಲವನ್ನು ಹೊರಗಡೆ ಬಿಸಾಕಿ ನಮ್ಮ ಮೆಥಡ್, ನಮ್ಮ ಬ್ರೈನ್ ಅಲ್ಲಿ ನಾವು ಪ್ರಾಫಿಟ್ ಮಾಡಬಹುದು. ಈ ರೂಲ್ಸ್ ನ ಫಾಲೋ ಮಾಡಬೇಕು ಅಂಡ್ ಚಾರ್ಟ್ ರೀಡಿಂಗ್ ನ ಮಾಡಬೇಕು, ಸ್ಟಾಕ್ ಮಾರ್ಕೆಟ್ ನ ಮಾರ್ಕೆಟ್ ಬಿಹೇವಿಯರ್ ನ ಅರ್ಥ ಮಾಡ್ಕೋಬೇಕು, ಮಾರ್ಕೆಟ್ ಕಂಡೀಷನ್ ಯಾವ ತರ ಇದೆ, ಸಪೋರ್ಟ್ಸ್ ಗಳೆಲ್ಲಿದಾವೆ, ರೆಸಿಸ್ಟೆನ್ಸ್ ಗಳೆಲ್ಲಿದಾವೆ, ಮೇಜರ್ ಎಲ್ಲಿದೆ, ಮೈನರ್ ಎಲ್ಲಿದೆ, ಇಂಟ್ರಡೇ ಮಾಡ್ಬೇಕಾ, ಶಾರ್ಟ್ ಟರ್ಮ್ ಮಾಡ್ಬೇಕಾ, ಲಾಂಗ್ ಟರ್ಮ್ ಮಾಡ್ಬೇಕಾ, ಇವೆಲ್ಲವನ್ನು ವಿಚಾರಗಳನ್ನ ನಾನು ಆಮೇಲೆ ತಿಳ್ಕೊತೀನಿ. ಸ್ಟಾಕ್ ಮಾರ್ಕೆಟ್ ಕಲಿಯೋಕ್ಕಿಂತ ಮುಂಚೆ ನಮಗೆ ಅರ್ಥ ಆಗ್ಬೇಕಾಗಿರೋದೇನು ಅಂದ್ರೆ ಮಾರ್ಕೆಟ್ ಸೈಕಾಲಜಿ. ಹೊರಗಡೆ ಏನ್ ಹೇಳ್ತಿದ್ದಾರೆ ಅದನ್ನೆಲ್ಲವನ್ನು ಹೊರಗಡೆಯಿಂದ ಒಳಗಡೆಯಿಂದ ಶೂಟ್ ಮಾಡಿ ನಿಮ್ಮ ಇನ್ನರ್ ಸ್ಟ್ರೆಂತ್ ಇಂದ ಟೆಕ್ನಿಕಲ್ ನಾಲೆಜ್ ನ ತಿಳ್ಕೊಳ್ಳಿ.